ನಮಸ್ಕಾರ ಹಾಗೂ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಎಲ್ಲ ನಮಗೆಲ್ಲರಿಗೂ ಸಂತೋಷ ಪಡಿಸಬೇಕು ನಿಮ್ಮ ಹತ್ರ ನಾನು ವಿನಂತಿಸ್ತೇನೆ. ತಮಗೆಲ್ಲರಿಗೂ ಹಾರ್ದಿಕ. ಇದೇ ವರ್ಷದ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ನಮ್ಮ ಸೈಂಟ್ ಪೀಟರ್ಸ್ ಚರ್ಚ್ ಬಾರ್ಕೂರಿಗೆ ನೂರ ಐವತ್ತು ವರ್ಷಗಳು ಸಂದವು. ಒಂದು ಸಾವಿರದ ಎಂಟುನೂರ ಅರವತ್ತ್ ಮೂರನೇ ಇಸವಿಯಲ್ಲಿ ಮಿಲಾಗ್ರಿಸ್ ಚರ್ಚ್ ಕಲ್ಯಾಣಪುರ ಇದರಿಂದ ಬೇರ್ಪಟ್ಟು ಒಂದು ಸ್ವತಂತ್ರ ಚರ್ಚ್ ಆಗಿ, ಪ್ಯಾರಿಶ್ ಆಗಿ ಅದು ರೂಪುಗೊಂಡಿತ್ತು. ಆ ನಂತರ ಈ ನೂರ ಐವತ್ತು ವರ್ಷಗಳಲ್ಲಿ ಇಲ್ಲಿ ಇಪ್ಪತ್ತ ಏಳು ಪ್ರಧಾನ ಗುರುಗಳು, ಇಪ್ಪತ್ತು ಸಹಾಯಕ ಗುರುಗಳು ಇಲ್ಲಿ ತಮ್ಮ ಸೇವೆಯನ್ನು ನೀಡುತ್ತಾ ಬಂದಿದ್ದಾರೆ. ಈಗ ಈ ಚರ್ಚಿನ ಅಧೀನ ಮುನ್ನೂರು ಕಥೋಲಿಕ ಕ್ರೈಸ್ತ ಕುಟುಂಬಗಳಿವೆ. ಒಂದು ಸಾವಿರದ ಇನ್ನೂರು ಜನರು ಈ ಕುಟುಂಬಗಳಲ್ಲಿ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಹಾಗೂ ನಮ್ಮ ಬಾರ್ಕೂರು ಚರ್ಚಿನಲ್ಲಿ ದೇವರಿಗೆ ಆರಾಧನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಡಿಸೆಂಬರ್ ಹದಿನಾರನೇ ತಾರೀಕಿನಂದು ಸಂಜೆ ಐದು ಗಂಟೆಗೆ ಈ ನೂರ ಐವತ್ತನೇ ವರ್ಷದ ಶತಮಾನೋತ್ತರ ಸುವರ್ಣೋತ್ಸವದ ಸಂಭ್ರಮವು ಸಂಭ್ರಮವು ನಡೆಯಲಿದೆ. ಇದಕ್ಕೆ ಅಧ್ಯಕ್ಷರಾಗಿ ಉಡುಪಿಯ ಧರ್ಮಾಧ್ಯಕ್ಷರಾದ ಅತಿವಂದನೀಯ ಜೆರಲ್ಡ್ ಐಸಕ್ ಲೋಬೋರವರು, ಮುಖ್ಯ ಅತಿಥಿಗಳಾಗಿ ಬಳ್ಳಾರಿ ಬಿಷಪರಾದ ಬಿಷಪ್ ಹೆನ್ರಿ ಡಿಸೋಜರವರು ಬರಲಿಕ್ಕಿದ್ದಾರೆ. ವಿಕರ್ ಜನರಲ್ ಅವರಾದ ರೈಟ್ ರೆವರೆಂಡ್ ಮೊನ್ಸಿನ್ಯೂರ್ ಬ್ಯಾಪ್ಟಿಸ್ಟ್ ಮಿನೇಜಸ್ ರವರು ಹಾಗೂ ಕಲ್ಯಾಣಪುರದ ವಿಕರ್ ಫೊರೆನ್ ಆಗಿರುವ ಹಾಗೂ ಕ ಕಲ್ಯಾಣಪುರ ಮಿಲಾಗ್ರಿಸ್ ಕೆಥೀಡ್ರಲ್ನ ರೆಕ್ಟರ್ ಆಗಿರುವ Very Reverend Father Stany B Lobo ಅವರು ಅತಿಥಿಗಳಾಗಿ ಈ ಸಂಭ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ.